ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಕರ್ಬೂಜದ ಸಾಬುದಾನ ಜ್ಯೂಸ್. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ತುಂಬಾನೇ ಟೇಸ್ಟಿ ಆಗಿರುತ್ತೆ. ಬೇಸಿಗೆ ಟೈಮ್ಗೆ ಒಳ್ಳೆ ಜ್ಯೂಸ್ ಅಂತಾನೆ ಹೇಳ್ಬೋದು. ಮೊದಲಿಗೆ ನಾನು ಒಂದು ಬೌಲ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದ್ ಕಪ್ ಅಷ್ಟು ಸಬ್ಜಾ ಸೀಡ್ಸ್ ನ ಹಾಕೊಂಡಿದ್ದೀನಿ. ಹಾಕೊಂಡು ಸ್ವಲ್ಪ ನೀರನ್ನ ಹಾಕೊಂಡು ಒಂದ್ ಐದ್ ನಿಮಿಷ ಇದನ್ನ ನೆನೆಯೋದಕ್ಕೆ ಬಿಟ್ಬಿಡೋಣ. ಅಷ್ಟರಲ್ಲಿ ಇವಾಗ ಮತ್ತೆ ಒಂದು ಬೌಲ್ ನ ತಗೊಂಡಿದ್ದೀನಿ. ಇದಕ್ಕೆ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ಕಸ್ಟರ್ಡ್ ಪೌಡರ್ ನ ಹಾಕೋತಾ ಇದ್ದೀನಿ. ಮತ್ತೆ ಒಂದ್ ಕಾಲ್ ಕಪ್ ಅಷ್ಟು ನೀರನ್ನ ಹಾಕೊಂಡು ಇದನ್ನ ಗಂಟಿಲ್ದಿರೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಮ್ಗೆ ಈ ರೀತಿಯಾಗಿ ಬ್ಯಾಟರ್ ರೆಡಿ ಆಗ್ಬೇಕು, ಗಂಟಿರ್ಬಾರ್ದು. ನೀಟಾಗಿ ಈ ರೀತಿಯಾಗಿ ತೆಳುವಾಗಿ ರೆಡಿ ಆಗ್ಬೇಕು. ಇದನ್ನ ಇವಾಗ ಒಂದ್ ಸೈಡ್ಗೆ ಎತ್ತಿಕೊಂಡ್ಬಿಡೋಣ. ಇವಾಗ ಮತ್ತೆ ಒಂದ್ ಪಾತ್ರೆನ ಇಟ್ಕೊಂಡಿದೀನಿ ಸ್ಟವ್ ಮೇಲೆ. ಇದಕ್ಕೆ ನಾನು ಒಂದ್ ಎರಡ್ ಕಪ್ ಅಷ್ಟು ನೀರನ್ನ ಹಾಕೊಂಡಿದ್ದೀನಿ. ನೀರು ಚೆನ್ನಾಗಿ ಬೆಚ್ಚಗಾಗಿದೆ ಅನ್ನೋ ಟೈಮಲ್ಲಿ ಇವಾಗ ಒಂದ್ ಕಾಲು ಕಪ್ ಅಷ್ಟು ಸಾಬುದಾನನ ಹಾಕೋತಾ ಇದ್ದೀನಿ. ಹಾಕೊಂಡು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಒಂದ್ ಹತ್ತರಿಂದ ಹನ್ನೆರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಚೆನ್ನಾಗಿ ಕುದಿಬೇಕು, ಸಾಬುದಾನ ಟ್ರಾನ್ಸ್ಪರೆಂಟ್ ಆಗ್ಬೇಕು, ಮತ್ತೆ ಅದು ಒಂಥರ ಗಾಜ್ ರೀತಿ ಕಾಣಿಸುತ್ತೆ.
ನೋಡಿ
ಬೇ ಚೆನ್ನಾಗಿ ಬೆಂದಾದ್ಮೇಲೆ ಆ ರೀತಿಯಾಗಿ ಆಗ್ಬೇಕು. ಅಲ್ಲಿ ತನಕ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡ್ತಾ ಇರ್ಬೋದು, ಇಷ್ಟ ಆದ್ರೆ ಸಾಕು. ಇದನ್ನ ಇವಾಗ ನೀರ್ ಬೇರೆ ಸಾಬುದಾನ ಬೇರೆ ಸಪ್ರೇಟ್ ಮಾಡಿ ಇಟ್ಕೋಬೇಕಾಗುತ್ತೆ. ನೋಡಿ, ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಪ್ರೇಟ್ ಮಾಡಿದ ತಕ್ಷಣ ಹಂಗೆ ಇಟ್ಬಿಡ್ಬಿಡಿ. ಅದಕ್ಕೆ ಒಂದ್ ಎರಡು ಲೋಟದಷ್ಟು ತಣ್ಣೀರ್ನ ಹಾಕೊಳ್ಳಿ. ಇಲ್ಲಾಂದ್ರೆ ಬಿಸಿ ಇರೋದ್ರಿಂದ ಅದೊಂಥರ ಮುದ್ದೆ ರೀತಿ ಆಗ್ಬಿಡುತ್ತೆ. ಸೊ ಒಂದ್ ಎರಡು ಕಪ್ ಅಷ್ಟು ತಣ್ಣೀರ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ನಾನು ಒಂದು ಕರ್ಬೂಜ ಹಣ್ಣನ್ನ ತಗೊಂಡಿದ್ದೀನಿ. ಅದನ್ನ ನೀಟಾಗಿ ಒಳಗಡೆ ಇರುವಂತ ಬೀಜ ಎಲ್ಲ ತೆಗೆದು ನೀಟಾಗಿ ಹಣ್ಣನ್ನ ತಗೋತಾ ಇದ್ದೀನಿ. ತಗೊಂಡು ಅದನ್ನ ಮಿಕ್ಸಿ ಜಾರ್ಗೆ ಹಾಕೊಳ್ಳಿ. ಹಾಕೊಂಡು ಇದನ್ನ ನೈಸ್ ಆಗಿ ರುಬ್ಕೋಬೇಕಾಗುತ್ತೆ. ರುಬ್ಕೊಂಡು ಒಂದ್ ಬೌಲ್ಗೆ ಹಾಕೋತಾ ಇದ್ದೀನಿ. ಇವಾಗ ಅರ್ಧ ಲೀಟರ್ ಅಷ್ಟು ಹಾಲನ್ನ ಕುದಿಯೋದಿಕ್ಕೆ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದೀತಾ ಇದೆ. ಕುದಿಯುವಂತ ಟೈಮಲ್ಲಿ ಇವಾಗ ನಾವು ಕಸ್ಟರ್ಡ್ ಪೌಡರ್ ಏನ್ ಮಿಕ್ಸ್ ಮಾಡಿ ಇಟ್ಟಿದ್ವಿ ಆ ಹಾಲನ್ನ ಹಾಕೋತಾ ಇದ್ದೀನಿ. ಹಾಕೊಂಡು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಒಂದ್ ಐದ್ ನಿಮಿಷ ಕುದಿಸ್ಕೋಬೇಕಾಗುತ್ತೆ. ಕುದೀತಾ ಕುದೀತಾ ಸ್ವಲ್ಪ ನಮ್ಗೆ ಥಿಕ್ನೆಸ್ ಬರುತ್ತೆ, ಹಾಲು ಗಟ್ಟಿ ಬರುತ್ತೆ. ಅಲ್ಲಿ ತನಕ ನೋಡಿ ಈ ರೀತಿಯಾಗಿ ಆದ್ಮೇಲೆ ಇದಕ್ಕೆ ನಾನು ಇವಾಗ ಸಕ್ಕರೆನ ಹಾಕೋತಾ ಇದ್ದೀನಿ. ಒಂದು ಕಾಲು ಕಪ್ ಅಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ನೋಡಿ, ಹಾಲು ಕುದಿಯುವಂತ ಟೈಮಲ್ಲಿ ಒಂದ್ ಕಾಲು ಕಪ್ ಅಷ್ಟು ಸಕ್ಕರೆನ ಹಾಕೊಂಡು ಸಕ್ಕರೆ ಕರಗಿದ್ರೆ ಸಾಕು. ಒಂದ್ ಎರಡ್ ನಿಮಿಷ ಕುದಿಸ್ಕೊಳ್ಳಿ, ಸಕ್ಕರೆ ಕರಗಿದ್ರೆ ಸಾಕು.
ಈ ಹಾಲನ್ನ ಇವಾಗ ಸ್ಟವ್ನ ಆಫ್ ಮಾಡ್ಬಿಟ್ಟು ಒಂದ್ ಅರ್ಧ ಗಂಟೆ ಇದನ್ನ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ನೋಡ್ತಾ ಇರ್ಬೋದು, ಇವಾಗ ಒಂದ್ ಅರ್ಧ ಗಂಟೆ ಆಗಿದೆ, ತಣ್ಣಗಾಗಿದೆ ಹಾಲು. ಇದನ್ನ ಇವಾಗ ಜ್ಯೂಸ್ ನ ನಾವು ಮಾಡಿ ಒಂದ್ ಬೌಲ್ಗೆ ಹಾಕೊಂಡಿದ್ವಲ್ಲ ನೋಡಿ, ಜ್ಯೂಸ್ ಜೊತೆಗೆ ಈ ಹಾಲನ್ನ ಹಾಕೋತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ
ಇದಕ್ಕೆ ನಾನು ಇವಾಗ ಸಬ್ಜಾ ಸೀಡ್ಸ್ ಏನ್ ನಾವು ನೆನೆ ಹಾಕಿದ್ವಿ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಮತ್ತೆ ಸಾಬುದಾನನ ಬೇಯಿಸಿ ಇಟ್ಕೊಂಡಿದ್ದಲ್ಲ ನೋಡಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಹಾಕೊಂಡು ನಿಧಾನವಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಗೆ ಸಾಬುದಾನ ಆ ಕರ್ಬೂಜ ಜ್ಯೂಸ್ ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಏನಿಲ್ಲ ಅಂದ್ರೆ ನೀವು ಎರಡರಿಂದ ಮೂರ್ ಗಂಟೆ ಟೈಮ್ ಇದನ್ನ ಫ್ರಿಜ್ ಅಲ್ಲಿ ಇಟ್ಬಿಡಿ. ತಣ್ಣಗಾದ್ಮೇಲೆ ಕುಡಿದ್ರಂತೂ ಸಖತ್ತಾಗಿರುತ್ತೆ ಅಂತಾನೆ ಹೇಳ್ಬೋದು ಟೇಸ್ಟ್. ಈ ಬೇಸಿಗೆ ಟೈಮ್ ಒಳ್ಳೆ ಜ್ಯೂಸ್ ರೆಸಿಪಿ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಸಾಬುದಾನನು ದೇಹಕ್ಕೆ ತಂಪು ಅಂತಾನೆ ಹೇಳ್ಬೋದು.
ಕೂಡ.
ನಿಮ್ಗೆ ಏನಾದ್ರು ಕರ್ಬೂಜ ಸಾಬೂದಾನ ಜ್ಯೂಸ್ ರೆಸಿಪಿ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ.